ಸರ್ವ ಸದಸ್ಯರ ಒಂದು ಅಭಿಮತವನ್ನು ಕೇಳ್ತಾ ಇದೀವಿ. ಮುಂದಿನ 1ನೇ ತಾರೀಕಿನಿಂದ ಹಿಡಿದು ಯಾರು ಹಿಂದೆ ಯಾರು 390 ಜನ ಸಾಲ ತಗೊಂಡಿದ್ದೀರೋ ಅವರಿಗೂ ಸಹಿತ, ಮತ್ತು ಮುಂದೆ ಯಾರು ಸಾಲ ತಗೊಂತಿರೋ ಅವಶ್ಯಕತೆಗೆ ಅನುಗುಣವಾಗಿ ಅವರಿಗೂ ಸಹಿತ ನಾವು 2% ಬಡ್ಡಿ ಕಡಿತ ಮಾಡಿ 14% ಅಲ್ಲಿ ತಮಗೆ ಸಾಲ ವಿತರಣೆಯನ್ನ ಮಾಡ್ತಾ ಇದ್ದೀವಿ ಬಂಧುಗಳು. ಮತ್ತೆ ಮುಂದೆ ಒಂದು ವಿಶೇಷವಾಗಿ ಹೇಳ್ಬೇಕಂದ್ರೆ, ನಮಗೆ ಆರ್ಥಿಕವಾಗಿ ಈ ಸಹಕಾರ ಸಂಘ ನಿಮ್ಮ ಹತ್ರ ಎಲ್ಲ ಮಹಾಸಭೆಯ ಒಂದು ನೋಟಿಸ್ ಕೊಟ್ಟಿದ್ದೀವಿ, ತಾವೆಲ್ಲರೂ ಓದ್ಕೊಳ್ಬೋದು. 2022-23ನೇ ಸಾಲಿನಲ್ಲಿ ನಿವ್ವಳ ಲಾಭ 6,91,000 ರೂಪಾಯಿ ಆಗಿತ್ತು. ಆ ಸಂದರ್ಭದಲ್ಲಿ ನನ್ನ ಮೊದಲನೇ ಬಾರಿಗೆ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದು, 2023-24ನೇ ಸಾಲಿನಲ್ಲಿ 14,23,000 ರೂಪಾಯಿ ಲಾಭಾಂಶ ಬಂದಿದೆ ಸಹಕಾರ ಸಂಘಕ್ಕೆ. ಈ ಸಾಲಿನಲ್ಲಿ 14,57,000 ರೂಪಾಯಿ ಲಾಭಾಂಶ ಬಂದಿದೆ. ಈ ಲಾಭಾಂಶ ನಮ್ಮ ಸಹಕಾರ ಸಂಘ ಸ್ಥಾಪನೆಯಾಗಿ 11 ವರ್ಷದಲ್ಲಿ ಅತ್ಯಧಿಕ ಒಂದು ಲಾಭಾಂಶವನ್ನು 14,57,000 ರೂಪಾಯಿ ಒಂದು ಬಂದಿದೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಾವೆಲ್ಲರೂ ವಿಚಾರ ಮಾಡಿದ್ವಿ. ನಿಮ್ಮ ನಿಮ್ಮ ವೇತನದಲ್ಲಿ, ನಮ್ಮ ಸದಸ್ಯರ ವೇತನದಲ್ಲಿ ಏನು ಕಡಿತಗೊಳ್ತಕ್ಕಂಥ ದುಡ್ಡು ಕರೋನಾ ಸಂದರ್ಭದಲ್ಲಿ ಇತ್ತು. 2 ತಿಂಗಳ, 3 ತಿಂಗಳ, 5 ತಿಂಗಳಾದರೂ ಪ್ರತಿ ತಿಂಗಳ 20 ಲಕ್ಷ ರೂಪಾಯಿ ತರ ಅಲ್ಲಿ ನಮ್ಮ ಸ್ಯಾಲರಿಯಲ್ಲಿ ಕಡಿತ ಆಗ್ತಾ ಇತ್ತು. ಆದ್ರೆ ನಮ್ಮ ಸಂಘಕ್ಕೆ ಬರ್ತಾ ಇದ್ದಿಲ್ಲ. 2-3 ತಿಂಗಳ, 2-3 ತಿಂಗಳ ವಿಳಂಬ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ DCC bank ಅಲ್ಲಿ 1 ಕೋಟಿ ರೂಪಾಯಿ ಸಾಲವನ್ನು ತಗೊಂಡಿದ್ವಿ ಉಪಾಧ್ಯಕ್ಷರೇ. ಆ ಒಂದು 1 ಕೋಟಿ ಸಾಲಕ್ಕೆ 13% ಬಡ್ಡಿಯನ್ನ ನಾವು ಸಹಕಾರ ಸಂಘದಿಂದ DCC ಬ್ಯಾಂಕ್ಗೆ ಪ್ರತಿ ತಿಂಗಳ ಪಾವತಿಸಬೇಕು. ವಿಶ್ವಾಸ ಇಟ್ಟು ಸುಮಾರು 1.5 ಕೋಟಿ ರೂಪಾಯಿ ಕಳೆದ ಸಾಲಿನಲ್ಲಿ FD ಇಟ್ಟಿದ್ದಾರೆ ಬಂಧುಗಳು. ಈ ವಿಷಯ ಯಾಕಂದ್ರೆ ನಮ್ಮ ಅವರ ಹೆಸರು ಯಾರು ಎಷ್ಟೆಷ್ಟು ಅಮೌಂಟ್ ಇಟ್ಟಿವಿ ಅಂತ ಹೇಳಿ ಹೇಳ್ಬಿಡ್ರಿ ಸರ್ ಅಂತ ಹೇಳಿದಾರೆ. ಅದಕ್ಕೆ ಯಾರಿಗೆ ಹೇಳ್ತಾ ಇಲ್ಲ. ಆದ್ರೆ ಅದರಿಂದ ಅವ್ರಿಗೆ ಏನ್ ಲಾಭ ಮಾಡಿದೀವಿ ನಾವು ಹಿರಿಯ ಸದಸ್ಯರಿಗೆ ಅಂದ್ರೆ, 10% ಬಡ್ಡಿನ ಫಸ್ಟ್ ಮೊದಲನೇ ಸಾಲಿನಲ್ಲಿ 12% ಬಡ್ಡಿ ಕೊಡ್ತಾ ಇದ್ವಿ ಅವರ ಒಂದು FD ಅಮೌಂಟಿಗೆ ಉಪಾಧ್ಯಕ್ಷರೇ. ನಂತರ ಅವ್ರಿಗೆ 10% ಕೊಡೋಕೆ ವಿಚಾರ ಮಾಡಿದ್ವಿ. ಯಾಕಂದ್ರೆ ನೀವು ಪೋಸ್ಟ್ ಆಫೀಸಲ್ಲಿ ಮತ್ತೆ ಬ್ಯಾಂಕಲ್ಲಿ ನೀವು ಎಲ್ಲಾದ್ರೂ ನೀವು ನಿಮ್ಮ ನಿವೃತ್ತಿ ಹಣನ ಇಟ್ಟಾಗ ಅವರು 7.5 ಅಥವಾ 8 ಮ್ಯಾಕ್ಸಿಮಮ್ ಕೊಡ್ತಾ ಇದ್ರು. ನಮಗೆ ವಿಚಾರ ಏನಂದ್ರೆ, DCC ಬ್ಯಾಂಕಿಗೆ ನಾವು 13% ಬಡ್ಡಿ ಕಟ್ಟಬೇಕು, ನಿಮಗೆ ನಮ್ಮ ಸದಸ್ಯರಿಗೆ 16% ಅಲ್ಲಿ ಸಾಲ ವಸೂಲಿ ಮಾಡಬೇಕು. ಅಲ್ಲಿ ನಮಗೆ 3% ಲಾಭ ಸಹಕಾರ ಸಂಘ ಕೊಡ್ತಾ ಇದೆ. ಆ ಒಂದು ಲಾಭಾಂಶದಿಂದ ನಾವು ನಮ್ಮ ಹಿರಿಯರಾದಂತ ಯಾರು ಸಂಸ್ಥೆಯಲ್ಲಿ 30 ವರ್ಷ ನಿವೃತ್ತ ಸೇವೆ ಸಲ್ಲಿಸಿ ನಿವೃತ್ತರಾಗಿರ್ತಾರೋ ಅವರಿಗಿನ್ನೂ ಲಾಭಾಂಶ ಹೆಚ್ಚಿಗೆ ಕೊಡಬೇಕಂತ ವಿಚಾರ ಮಾಡಿ ಈ ಒಂದು FD ಆಯೋಜನವನ್ನು ನಾವೆಲ್ಲ ಮಾಡಿದಾಗ ಸುಮಾರು 1.5 ಕೋಟಿ ಅಮೌಂಟ್ ನಮ್ಮ ಮೇಲೆ, ನಮ್ಮ ಸಹಕಾರ ಸಂಘದ ಮೇಲೆ ವಿಶ್ವಾಸ ಇಟ್ಟು ಅವರು FD ಇಟ್ಟಿದ್ದಾರೆ. ಅವರಿಗೂ 6 ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ, ಮತ್ತು ಕೆಲವೊಬ್ಬರಿಗೆ ಪ್ರತಿ ತಿಂಗಳಿಗೊಮ್ಮೆ ಆ ರೀತಿ ಅವ್ರಿಗೆ ಅನುಕೂಲ ತಕ್ಕಾಗೆ ನಾವು ಅವ್ರಿಗೆ ಬಡ್ಡಿ 10% ಪಾವತಿಸ್ತಾ ಬಂದ್ವಿ. ಇದರಿಂದ ಅವರಿಗೆ ಒಂದು ಸಹಕಾರವನ್ನು ಕೊಟ್ಟಂಗಾಯಿತು, ಅವರಿಗೆ ಹಣವನ್ನು ಅಧಿಕವಾಗಿ ದುಡಿಸಂಗಾಯ್ತು. ಈ ಒಂದೆಲ್ಲ ಯೋಜನೆಗಳಿಂದ ನಮ್ಮ ಸಹಕಾರ ಸಂಘ 14,57,000 ರೂಪಾಯಿ ಲಾಭಾಂಶವನ್ನು ಪಡೆದಿದೆ.
ಮಾನ್ಯ ಗೌರವಾನ್ವಿತ ನಿಯಂತ್ರಣ ಒಂದು ಪೋಷಕರಿಗೆ ಸನ್ಮಾನಿಸುವುದರ ಮುಖಾಂತರ ಇನ್ನೂ ಹೆಚ್ಚಾಗಿ ಉತ್ತಮ ನಮ್ಮ.
ಎಲ್ಲ ಈ ಹಿಂದಿನ ವರ್ಷವೂ ಸಹ ಸುಮಾರು 20 ಜನ ಸಂಘದ ಸದಸ್ಯರ ಮಕ್ಕಳಿಗೆ ಮತ್ತು ಮಾನ್ಯ ಅಧ್ಯಕ್ಷರು ಕೂಡ ಕಾರಣೀಭೂತರಾಗಿದ್ದಾರೆ. ಅವರೆಲ್ಲ ಕರ್ತವ್ಯ ಪ್ರಜ್ಞೆ ಶ್ರಮ ವಹಿಸಿ ಈ ಒಂದು ವಿಚಾರವನ್ನು ನೀಡಿದ್ದಕ್ಕಾಗಿ ಅವರಿಗೆ. ವರ್ಗದವರು ಮತ್ತು ಸದಸ್ಯರು ಹಾಗೆಯೇ ನಮ್ಮ ಒಂದು ಹಲವಾರು ವಿದ್ಯಾರ್ಥಿಗಳು, ಸಂಘದ ಸದಸ್ಯರ ಮಕ್ಕಳು ಉತ್ತಮ ಅಂಕಗಳನ್ನು ಪಡೆದರೂ ಕೂಡ ಬೇರೆ ಊರುಗಳಲ್ಲಿ ವಿದ್ಯಾಭ್ಯಾಸವನ್ನು ಕೈಗೊಳ್ಳುತ್ತಿರುವ ಕಾರಣವಾಗಿ ಹಲವಾರು ವಿದ್ಯಾರ್ಥಿಗಳು ಈ ಪರೀಕ್ಷೆಗಳು ಕೂಡ ಚಾಲ್ತಿಯಲ್ಲಿರುವುದರಿಂದ ಬಹಳಷ್ಟು ಹಾಗೂ ರತಿಲಾಲ್ ಚಾಲಕ ಕಂ ನಿರ್ವಾಹಕ 1080 ಶಹಾಪುರ ಘಟಕರವರ ಪುತ್ರಿ ಕುಮಾರಿ ರವೀನಾ ಓಂಕಾರ್ ಇವರು ಶೇಕಡ 82%. ನಮ್ಮ ಅತಿಥಿ ಗಣ್ಯರೆಲ್ಲರೂ ನಮ್ಮೆಲ್ಲರಿಗೂ ಈ ಒಂದು ಅವಿಸ್ಮರಣೀಯ ಕ್ಷಣವಾಗಿದೆ. ಗಣ್ಯರಿಗೆ ಧನ್ಯವಾದಗಳು. ದಂಡಪ್ಪ ಚಾಲಕ 980 ಪುತ್ರಿ ಕುಮಾರಿ ಮುಬಾಶ್ರೀ ಬಿರಾದರ್ ಶೇಕಡ 94% ಆರ್ನರಾಗಿದ್ದಾರೆ. ಅವರ ಸುಪುತ್ರಿಯಾದಂಥ ಕುಮಾರಿ ಛಾಯಾಶ್ರೀ ಇವರು ತೇರ್ಗಡೆಯಾದಂಥ ಎಲ್ಲ ನಮ್ಮ ಸಂಘದ ಪುತ್ರ ನೆರವೇರಿಸುತ್ತಿದ್ದಾರೆ. ನಂತರದಲ್ಲಿ SSLC ಎಲ್ಲ ಪುತ್ರ ಪುತ್ರಿಯರು ಕೊಳ್ಳಲಿ, ಅವರ ಅವಿರತ ಪರಿಶ್ರಮವು ಹೀಗೆ ಮುಂದುವರಿಯಲಿ ಎಂದು ಭಗವಂತ.